ಯಾರು ಬಾರಿದ್ದ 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 ಎತ್ತ ಬಾರಿದ್ದ ಸಖಿಯ ನೀನು. ಆ ಆ ಆ ಆ ಆ ನಮ್ಮ ಊರಿಗೆ ಬರುವಳ್ಯಾರೇ?
ಬೇಕಾ?
ಹಾಗೆ ಅಜ್ಜಿ ಅವ್ರನ್ನ ಕರ್ಕೊಂಬ, ನೀನು ಒಬ್ಬಳೆ ಹೋಗ್ತದ, ಇದು ಒಳ್ಳೆ ಕತೆ ಇದೆ. ಪಾಪ ಅವರು ಆವಾಗಿನ ಕಾಯ್ತಾ ಇದ್ದೆ ನಿನ್ನ.
ನಿಮ್ಗೊಂದು ಈ ಪ್ರಾಯದಲ್ಲಿ ಅಜ್ಜಿ ನೋಡಿ ಮನ್ಸಾದ್ರೆ ಸಾಕು.
ಏಯ್
ಯಾರಲ್ಲಿ ಕಪ್ಪತ್ತೊಂದು ಹೇಳ್ಕೊಂಡು ಹೋಗಿ ಅವ್ರನ್ನ.
ಹಿಡ್ಕೊಳ್ಳಿ, ಓಯ್ ಸ್ವಲ್ಪ ಹಿಡ್ಕೊಳ್ಳಿ ಇವ್ರನ್ನ.
ನಿಮ್ ಜೊತೆಗೆ ಬಂದವರಜ್ಜಿ.
ಹೌದೇ?
ಓಯ್.
ಆ?
ಈ ನಾನು ಹಾಗೆ
ಹಾಗೆ ಹೇಳಿದ್ದಜ್ಜಿ. ಏನಜ್ಜಿ?
ಏನ್ ಚಂದ್ವೆ ನೀನು!
ನಾನಾ ಚಂದ ಇದ್ದೇನಾ?
ಹೌದು, ಎಷ್ಟು ಚಂದ ನೀನು.
ಹಾ ಹಾ.
ಪ್ರತಿನಿತ್ಯ ಹೀಗೆ ಇರ್ತೀಯ ಅಥವಾ ನಾಳೆಯೂ ಬೇರೆ ತರ ಆಗ್ತೀಯ?
ಇಲ್ಲ ಅಜ್ಜಿ, ಇವತ್ತಿದೇ ಪ್ರಥಮ ಅಜ್ಜಿ.
ಹೌದಾ?
ಹೌದು.
ಈಗ ಎಂತೆಂಥದ್ದು ಆಗ್ತಾ ಉಂಟಲ್ಲ, ನನ್ನ ಪರಿಸ್ಥಿತಿ ಹಾಗೆ ಆಗಿದೆ.
ಹಾ, ಅದಕ್ಕೆ. ಹಾ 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 ಅಜ್ಜಿ.
ಓ, ಎಷ್ಟು ಚಂದ ನೀನ್.
ಹಾ ಹಾ.
ಸುಳ್ಳಲ್ಲ, ನಿನ್ ಮದುವೆ ಆಗಿದ್ಯಾ?
ಮದ್ವೆ ಒಂದಾಗ್ಲಿಲ್ಲ ಅಜ್ಜಿ.
ಮತ್ತೆಲ್ಲ ಆಯ್ತಾ?
ಅಲ್ಲ, ಹಾಗಲ್ಲ, ಮದುವೆಗೆ ನಿಶ್ಚಯ ಆಗಿದೆ ಅಜ್ಜಿ.
ಹಾ, ಮದುವೆ ಎನ್ನುವಂತಹ ಶವ ಸಂಸ್ಕಾರ ನಿನ್ಗಾಗ್ಲಿಲ್ಲ.
ಅದಲ್ಲ ಅಜ್ಜಿ, ಸಂಸ್ಕಾರ ಅಷ್ಟೇ.
ಹಾ, ಅದಾಗ್ಲಿಲ್ವಾ?
ಆಗ್ಲಿಲ್ಲ ಅಜ್ಜಿ.
ಮದುವೆ ಆಗ್ಲಿಲ್ವಾ?
ಇಲ್ಲ ಅಜ್ಜಿ.
ಅಡ್ಡಿಲ್ಲ, ತೊಂದ್ರೆ ಇಲ್ಲ.
ಹಾ.
ಮಕ್ಕಳೆಷ್ಟು ನಿಮ್ಗೆ?
ಎಂತ ಅಜ್ಜಿ ನೀವು, ಮದುವೆ ಆಗದೆ ಮಕ್ಕಳಾಗ್ತದ ಅಜ್ಜಿ?
ಯಾರು ಹೇಳಿದ್ದು?
ಯಾಕಜ್ಜಿ?
ಮದುವೆ ಆಗುವುದಕ್ಕೂ ಮಕ್ಕಳಾಗುವುದಕ್ಕೂ ಸಂಬಂಧವೇ ಇಲ್ಲ.
ಹೋ ಹೋ
ದೇವರು ಕೊಟ್ರೆ ಹೇಗೆ ಬೇಕಾದ್ರೂ ಕೊಡ್ತಾನೆ.
ಹೋ ಹೋ.
ಹ, ಹೇಗ್ ಬೇಕಾದ್ರೂ, ಎಲ್ಲಿ ಬೇಕಾದ್ರೂ, ಯಾರಿಂದ ಬೇಕಾದ್ರೂ ಕೊಡ್ತಾನೆ.
ಹಾ ಹಾ. ಹಾ. ಹಾ.
ಫಲ ಪಡೆಯುವಂತ ನೀವು ಸ್ವಲ್ಪ ಜಾಗ್ರತೆ ಮಾಡಿದ್ರೆ ಆಯ್ತಷ್ಟೇ. ಹೌದು, ಹೌದಾ?
ಹೌದಜ್ಜಿ, ನಿಮ್ಮ ಅನುಭವಕ್ಕೆ ಶರಣು ಅಜ್ಜಿ. ಹಾ.
ನನ್ನೊಟ್ಟಿಗೆ ತಿರುಗಾಟ ಮಾಡಿ ಕೆಲವಷ್ಟು ಅನುಭವ ತಿಳ್ಕೊಳ್ತೀನಿ.
ಹೌದಜ್ಜಿ.
ಒಬ್ಬ ತಿಳ್ಕೊಂಡು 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 ಅಂತೂ ಬೇರೆಯವ್ರಿಗೆ ಹೇಳಿಕೊಟ್ಟಷ್ಟು ಕೊಡುವಷ್ಟೆಲ್ಲ ತಯಾರಾಗಿದ್ದಾನೆ.
ಹಾ. ಹೌದಾ?
ಹಾ, ಎಂತ ಮಗ?
ಓಹೋ ಅಜ್ಜಿ, ಈಗ ನಿಮ್ಮನ್ನು ಬಾರಿತ್ತ ಅಂತ ಕರ್ದೆ ಅಲ್ಲ, ನಾನ್ ನಾನಾಗೇ ಕರ್ದದಲ್ಲ, ನನ್ನ ಅಮ್ಮ.
ಹೌದು. ಮತ್ತೆಂತ ನಿನ್ ಮೈ ಮೇಲೆ ಅಂತ ದೇವ್ರು ಬಂತ?
ಹಾಗಲ್ಲ ಅಜ್ಜಿ, ದೇವ್ರು ಬಂದವರು ಅಲ್ಲೇ ಕೆಳಗೆ ಇದ್ದಾರೆ ಅಜ್ಜಿ.
ಹಾ ಹಾ, ಯಾಕೆ ಮಗ?
ಅದಲ್ಲ ಅಜ್ಜಿ, ನಾನ್ ನಿನ್ನನ್ನು ಕರ್ದದ್ದು ಯಾಕೆ? ನಾನಾಗಿ ಕರ್ದದ್ದಲ್ಲ, ನನ್ನ ಅಮ್ಮ ಕರೀಲಿಕ್ಕೆ ಹೇಳಿದ್ಲು.
ಆ, ನಂಗೀಗ ಗೊತ್ತಾಯ್ತು, ನಿನ್ನ ಅಮ್ಮನಿಗೂ ನನ್ನ ಹಾಗೆ ಪ್ರಾಯ ಆಗಿದೆ, ಯಾರು ಮಾತಾಡ್ಲಿಕ್ಕೆ ಜನ ಸಿಗುವುದಿಲ್ಲ ಅಂತ ಈಗ ನನ್ನನ್ನ ಕರೆದದ.
ಹಾ. ಏನಜ್ಜಿ? ಹಾ. ಆಹಾ, ಹಾಗಲ್ಲ ಅಜ್ಜಿ, ಅದಲ್ಲ ಅಜ್ಜಿ, ಅಮ್ಮ ಅಂದ್ರೆ ನನ್ನ ಹಡದಮ್ಮ ಅಲ್ಲ, ನನ್ನನ್ನು ಇಟ್ಟುಕೊಂಡವ್ರು ಅಂತ ಹೇಳಿದ್ರೆ ನನಗೆ ಆಶ್ರಯವನ್ನು ಕೊಟ್ಟಂತ ಅಮ್ಮ.
ಅಲ್ಲಿ ಅಜ್ಜ ಇದ್ದಾರೆ ನೋಡು, ಅವ್ರು ಮಾತಾಡ್ಲಿಕ್ಕೆ. ಮತ್ತೆ? ಓ, ಸಾಕಮ್ಮ.
ಹಾ, ಸಾಕಮ್ಮ ಅಲ್ಲ, ನನಗೆ ಆಶ್ರಯವನ್ನು ಕೊಟ್ಟವರು.
ಸಾಕಮ್ಮ ಇಲ್ಲಿ. ಹಾ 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 ಹಾ, ನಿನ್ನನ್ನು ಸಾಕಿದವರು ಇಲ್ಲಿ ಅಲ್ಲ, ಎಲ್ಲಿದ್ದಾರೆ ಅವರು?
ಹೌದು. ಹಾ ಹಾ, ಅವರು ಅಲ್ಲಿದ್ದಾರೆ.
ಓ, ಇವರ
ಬಾ ಅಜ್ಜಿ.
ಅಮ್ಮ ನಮಸ್ಕಾರ ಅಮ್ಮ.
ಅಯ್ಯೋ ಅಜ್ಜಿ, ಅವರಲ್ಲ, ಈಚೆ ಬಾ ನೋಡಮ್ಮ.
ಹ, ಎಲ್ಲಿ? ಅಯ್ಯೋ, ನನ್ನ ಕಣ್ಣು ಕಾಣೋದಿಲ್ವೇ?
ಹೌದಾ?
ಹೌದೌದು.
ಎಲ್ಲ
ಅಜ್ಜಿ, ಮೊದಲಾಗಿ ವಂದಿಸಿಕೊಂಡಿದ್ದೇನೆ.
ಓ, ಎರಡನೇದಾಗಿ ಎಂತ ಮಾಡ್ತೀನಿ ನೀನು?
ಎರಡನೇದಾಗಿ ಬೇರೇನಿಲ್ಲ, ಬಹಳ ದೂರದ ದೂರದಿಂದ ಬಂದಿದ್ದಿ ಅಂತ ಕಾಣಿಸ್ತಾ ಇದೆ.
ಹೌದು, ಬಹಳ
ತುಂಬಾ ಆಯಾಸ ಪರಿಹಾರಕ್ಕಾಗಿ ಏನಾದ್ರೂ ಕುಡಿಲಿಕ್ಕೆ?
ಬಹಳ ದೂರದಿಂದ ಬಂದದ್ದು ಹೌದು.
ಹ್ಮ್,
ಒಂದು ಎರಡು ವಾರ ಆಯ್ತು ಇಲ್ಲಿ ತಿರುಗಾಟ ಮಾಡಿ.
ಹೌದಾ?
ಹೌದಪ್ಪ, ಹೌದು.
ಇಲ್ಲೇ ತಿರುಗ್ತಾ ಇದ್ದೀಯಾ?
ಈಗ ನಾಳೆ ಮನೆಗೆ ಹೋಗ್ಲಿಕ್ಕೂ ಮನಸ್ಸಿಲ್ಲ ನನ್ಗೆ.
ಆ ಯಾಕೆ ಯಾಕೆ?
ಅದು ಹಾಗೆ ಒಂದು ವಾತಾವರಣ.
ಹಾ, ಆ ಇಲ್ಲಿನ ವಾತಾವರಣ ನಿನಗೆ ಹಿಡಿಸಿ ಹೋಗಿದೆ, ಹಾಗಾಗಿ.
ಹೌದೌದು ಹೌದು, ಹಿಡ್ಸಿ ಹೋಯ್ತು ಸಾಯಿ, ಹಿಡ್ಸಿ ಹೋಯ್ತು.
ಹಾ ಹ್ಮ್ ಅಜ್ಜಿ, ಅಲ್ಲ, ಕುಡಿಲಿಕ್ಕೆ ಏನಾದ್ರೂ ತಂಪು ಪಾನೀಯ ಏನಾದ್ರೂ ಬೇಕಾ?
ಹೌದು. ಓ, ಅಯ್ಯೋ, ಕುಡಿಲಿಕ್ಕೆ ಬೇಡ, ತಂಪು ಬೇಡ, ಬಿಸಿ ಬೇಡ.
ಮತ್ತೆ ಬಿಸಿ ಮದ್ಯ?
ಏ, ಮದ್ಯ ಇದ್ರೆ ಕೊಡು. ಈಗ
ಅಲ್ಲ ಯಾಕೆ?
ಉಂಟಾ?
ಅಲ್ಲ ಅದು ಮದ್ಯ ಅಂದ್ರೆ ಈಗ ನಿನ್ಗೆ ಅಲ್ಲಿ ಒಳಗಡೆ ಹೋಗಿ ಎಲ್ಲ ಹಾ ಸಿದ್ಧಪಡಿಸ್ತಾರೆ.
ಅಂದ್ರೆ ನನ್ಗೆ ಅಲ್ಲ, ಬಿಸಿಯದ್ದು ಆಗುದಿಲ್ಲ.
ಹಾ ಹ್ಮ್
ವೈದ್ ವೈದ್ಯರು ಹೇಳಿದ್ದಾರೆ, ನೀ ಬಿಸಿ ಎಲ್ಲ ಕುಡಿದ್ರೆ ಮತ್ತೆ ನಿನ್ನ ಮೈಯೆಲ್ಲ ಬಿಸಿ ಆಗ್ತದೆ, ಮತ್ತೆ ಕಡೆಗೆ ತಣ್ಣಗಾಗಿ ಹೋಗ್ತದೆ ಅಂತ ಹೇಳಿದ್ದಾರೆ.
ಹ್ಮ್ ಹಾ
ತಣ್ಣಗಿದ್ದು ಬೇಡ, ತಣ್ಣಗಿದ್ದು ಜ್ವರ ಹೋಗ್ತದೆ. ನಾ ಕೆಲವು ಸಲ ಪದ್ಯ ಎಲ್ಲ ಹೇಳ್ತೇನೆ ನಾನು.
ಹೌದಾ?
ಯಾರಾದ್ರೂ ಬರುವುದೆಲ್ಲ ತಡ ಆದ್ರೆ ನಂದೇ ಪದ್ಯ.
ಓ, ಅದನ್ನು ಇತ್ತೀಚೆಗೆ ಅದನ್ನು ಶುರು ಮಾಡ್ಕೊಂಡಿದ್ಯಾ?
ಇತ್ತೀಚೆಗಲ್ಲ, ಶುರು ಮಾಡ್ಲಿಕ್ಕೆ ಕೆಲವಷ್ಟು ವರ್ಷದಿಂದ ಶುರು ಮಾಡಿದ್ದೇವೆ, ಆದ್ರೆ ಅವಕಾಶ ಸಿಗ್ಲಿಲ್ಲ.
ಹಾ, ಅವಕಾಶ ಸಿಕ್ಲಿಲ್ವಾ? ಹಾ ಹಾ
ಅವಕಾಶ ನಾವಾಗಿ ಮಾಡ್ಕೊಳ್ಳುವುದಲ್ಲ, ಯಾರ್ಯಾರಿಗೆ ಹೇಳಿದ್ರೆ ಅವ್ರು ತಡ ಬಂದ್ರೆ ನಮ್ಗೆ ಅವಕಾಶ ಸಿಗುದಿಲ್ಲ.
ಹಾ. ಅಜ್ಜಿ, ನೀನು ನಿಂತು ದಣಿಯುವುದು ಬೇಡ.
ಹಾ ಹಾ,
ಅಲ್ಲಿ ನಿನಗಾಗಿ ಆಸನವನ್ನ ಇರಿಸಿದ್ದೇನೆ, ಅದ್ರ ಮೇಲೆ ಕೂತ್ಕೊಳ್ಳು.
ಹಾಸನ. ಈಗ ನಾ ಇಲ್ಲಿ ಬಂದು ಮತ್ ಪುನಃ ಹಾಸನಕ್ಕೆ ಹೋಗ್ಬೇಕಾ? ಈಗ
ಆಸನಕ್ಕ? ಹಾಸನಲ್ಲ, ಆಸನ, ಸಿಂಹಾಸನ.
ಹಾಸನ ಹಾಸನವನ್ನೇ ಏರ್ಬೇಕಾ?
ಹಾ, ಅದರ ಇಲ್ಲ ಇಲ್ಲೇ ಕೂತ್ಕೊಳ್ಳು.
ಎಲ್ಲಿ? ಇಲ್ಲೇಯ? ಇಲ್ಲ, ಪ್ರಶ್ನೆ ಭಾಗ ಸರಿಯಾಗಿದೆ.
ಹಾ,
ಹಾ, ಎಂತ ಮಗ?
ಅಲ್ಲ, ನಿನ್ನಲ್ಲಿ ಒಂದು ಮಾತು ಕೇಳಲ?
ಏನು ಅಮ್ಮ?
ಬಸವಣಿನ ಬಲವೃದ್ಧೆ ನೀಯಾರು?
ಎಂತ ಮಗ?
ಬಸವಣಿನ ಬಲವೃದ್ಧೆ ನೀನ್ಯಾರು?
ನೀನ್ ಯಾರು?
ಅಸುರಯ
ಅಸುರೆಯೋ
ಅಸುರಯ
ಅಸುರೆಯೋ
ಸುರಸತಿಯ
ನೀನು?
ಅಸುರಯ ಸುರಸತಿಯ
ಅಜ್ಜಿ,
ನರಳು ನರ ನರ ನರಳು
ನರಳು.
ಯಾರು?
ನೀನು
ಶಶಿಮುಖಿಯು ಬಂದೀಪ ಕಾರ್ಯಗಳೇನು?
ಅಜ್ಜಿ ಶಶಿ
ಶಶಿಮುಖಿಯು
ನೀನು
ಹೊರಗರ ಶಶಿಮುಖಿ ಹೊರ ಹೊರಗ ಬಂದೀಪ ಕಾರಣಗಳೇನು? ಬಸವಳಿರ ಬಲುರಂದೆ ನೀಯಾರು? ಆ
ಜಾಗ ಇಲ್ಲ, ಜಾಗ ಇಲ್ಲ ಕೆಳಗೆ.
ಬಸವಳಿರ ಬಲುರಂದೆ ನೀಯಾರು?
ಓ ಅಜ್ಜಿ,
ಎಂತ ಮಗ?
ಅಲ್ಲ, ಬಹಳ ದೂರದಿಂದ ಬಂದಿದ್ದೀಯ.
ಆ.
ಒಂದು ದಿನ ಉಜ್ಜಯಿನಿಯ.